ನಮಸ್ಕಾರ ವೀಕ್ಷಕರೇ, ಇಂದು ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮೊಂದಿಗೆ ನಗರದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ವೈದ್ಯರಾದ ಡಾಕ್ಟರ್ ಸುಮಂಗಲಾ ಬೀರೂರ್ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮೊಂದಿಗೆ ಇದ್ದಾರೆ. ಅವರು ತಮ್ಮ ಅನುಭವಗಳನ್ನು ತಮ್ಮೊಂದಿಗೂ ಹಂಚಿಕೊಳ್ಳಿಕ್ಕೆ ನಮ್ಮ ಡಿಜಿಟಲ್ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್ ಚಾನಲ್ಗೆ ಅವರನ್ನು ಹಾರ್ದಿಕವಾಗಿ ನಾವು ಸ್ವಾಗತಿಸ್ತಾ ಇದ್ದೀವಿ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ, ಶುಭ ಮುಂಜಾನೆ.
ಮೇಡಮ್, ಮಹಿಳಾ ದಿನಾಚರಣೆ ಅಂದರೆ ಏನು?
ಇದು ಸುಮಾರು ನೂರು ವರ್ಷ ಹಿಂದೆ ಪುರುಷರಿಗೆ ಮಾತ್ರ ಶಿಕ್ಷಣದ ಅವಕಾಶ ಸಿಗ್ತಿತ್ತು, ಮಹಿಳೆಯರಿಗೆ ಸಿಗ್ತಿರ್ಲಿಲ್ಲ. ಆ ಉದ್ದೇಶದಿಂದ ಎಲ್ಲ ಮಹಿಳೆಯರು ಒಂದು ಅಭಿಯಾನ ಶುರು ಮಾಡಿದರು. ಅವ್ರಿಗೂ ಕೂಡ ಸಮಾನತೆಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣ ಸಿಗಲಿ ಅಂತೇಳಿ ಶುರು ಮಾಡಿದರು. ಜೊತೆಗೆ ಉದ್ಯೋಗ ಅವಕಾಶ ಸಿಗಬೇಕು ಅಂತೇಳಿ ಅಭಿಯಾನ ಶುರು ಮಾಡಿದರು. ಆಲ್ಮೋಸ್ಟ್ ತ್ರೀ ಜನ್ರೇಷನ್ಸ್ ಆಯಿತು. ಸೊ ಅದು ಉದ್ದೇಶ ಇವಾಗ ಆಲ್ಮೋಸ್ಟ್ ಈಡೇರಿದೆ. ಪ್ರತಿಯೊಂದು ಮಹಿಳೆಗೂ ಇವಾಗ ಉದ್ಯೋಗ ಅವಕಾಶ ಎಲ್ಲ ಕ್ಷೇತ್ರದಲ್ಲೂ ಸಿಕ್ಕಿದೆ. ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ. ಆಮೇಲೆ ಪ್ರತಿಯೊಂದು ಕ್ಷೇತ್ರ ಹಿಡಿದು ಪೆಟ್ರೋಲ್ ಬಂಕ್ ಹಿಡಿದು ಬಸ್ ಡ್ರೈವರ್ ಆಗಿ ಆರ್ಮಿನಲ್ಲಿ, ಆಮೇಲೆ ಸ್ಪೇಸ್ ರಿಸರ್ಚಲ್ಲಿ ಕೂಡ ಅವರು ಹೆಚ್ಚಿನ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಬರೀ doctor, engineer, I A S officer ಅಲ್ಲ, ಎಲ್ಲ ಕ್ಷೇತ್ರವನ್ನು ಟಚ್ ಮಾಡಿದ್ದಾರೆ.
ಮೇಡಮ್, ತಾವೊಬ್ಬ ಮಹಿಳೆಯರಾಗಿ ತಮ್ಮ ಸಾಧನೆಯನ್ನು ನಮ್ಮ ವೀಕ್ಷಕರ ಮುಂದೆ ತಮ್ಮ ಸಾಧನೆಯನ್ನು.
ನಾನು ಹುಟ್ಟಿ ಆಲ್ಮೋಸ್ಟ್ ಫಾರ್ಟಿ ಏಯ್ಟ್ ಇಯರ್ಸ್ ಆಯಿತು. ನಾನು ಹುಟ್ಟಿದ್ದು ಒಂದು ಪಟ್ಟಣದಲ್ಲಿ. ಅಲ್ಲಿ ಊರಲ್ಲಿ ಎರಡು ಸ್ಕೂಲ್ ಮಾತ್ರ ಇರ್ತಿತ್ತು. ಒಂದು ಹೆಣ್ಣು ಮಕ್ಕಳ ಶಾಲೆ, ಇನ್ನೊಂದು ಗಂಡು ಮಕ್ಕಳ ಶಾಲೆ. ಎರಡು ಗವರ್ಮೆಂಟ್ ಸ್ಕೂಲ್ ಆಗಿತ್ತು. ಮೋಸ್ಟ್ ಆಫ್ the times ಯಾರೂ ಹೆಣ್ಮಕ್ಳು ಸ್ಕೂಲಿಗೆ ಬರ್ತಿರ್ಲಿಲ್ಲ ಕಲಿಯೋಕ್ಕೆ. ಅಲ್ಲಿಂದ ಸ್ಕೂಲ್ ಟೀಚರ್ಸ್ ಮನೆ ಮನೆಗೆ ಹೋಗಿ ಫೋರ್ಸ್ ಮಾಡಿ ಪೇರೆಂಟ್ಸ್ನ ಒಪ್ಪಿಸಿ ಹೆಣ್ಮಕ್ಳನ್ನ ಶಾಲೆಗೆ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮದು ಕೂಡು ಕುಟುಂಬ. ನಮ್ಮದು ಅಕ್ಕ ಎಲ್ಲ ಟೆಂತ್ ಸ್ಟ್ಯಾಂಡರ್ಡ್ ಮುಗಿಯೋಷ್ಟೊತ್ತಿಗೆ ಮದುವೆಯಾಗಿ ಹೋಗ್ತಿದ್ರು. ನಮ್ಮದು ಅಣ್ಣ ಒಬ್ಬರು ಆಲ್ಮೋಸ್ಟ್ ತಿಳುವಳಿಕೆ ಬಂದಿತ್ತು. ಅವ್ರು ಅಂದ್ಕೊಂಡ್ರು ನನಗೆ ಹೆಚ್ಚಿನ ಉದ್ಯೋಗ ಶಿಕ್ಷಣ ಕೊಡಿಸ್ಬೇಕು ಅಂಥೇಳಿ ಶುರು ಮಾಡಿ ಒಂದು ಕಿತ್ತೂರು ಸ್ಕೂಲಲ್ಲಿ ಹೆಣ್ಣು ಮಕ್ಕಳ ಶಾಲೆ ಕಿತ್ತೂರು ಚೆನ್ನಮ್ಮ ಸ್ಕೂಲ್ ಅಂತಿದೆ, ಅಲ್ಲಿ ನನಗೆ ಜಾಯಿನ್ ಮಾಡಿಸಿದ್ರು. ಊರಲ್ಲಿ ಹಿರಿಯರೆಲ್ಲ ಬಂದು ನಮ್ಮ ತಂದೆಗೆ ಗೊಂದಲ ಎಬ್ಸಿದ್ರು, ಹೆಣ್ಮಕ್ಳಿಗೆ ಯಾಕೆ ಕಲಿಸ್ತೀರಿ, ಅವ್ರು ಕಲ್ತು ಮದುವೆ ಹೋಗ್ಬಿಡ್ತಾರೆ, ಅದರಿಂದ ನಿಮಗೇನು ಲಾಭ, ಬಿಡಿಸ್ರಿ ಅಂತ ಹೇಳಿದರು. ಅವಾಗ ನಮ್ಮ ಅಣ್ಣ ದೃಢ ನಿರ್ಧಾರ ಮಾಡಿ, ಇಲ್ಲ ಅವಳು ಶಿಕ್ಷಣ ಕಲೀಲಿ ಅಂಥೇಳಿ ನನಗೆ ಮುಂದಕ್ಕೆ ಅನುಕೂಲ ಮಾಡಿಕೊಟ್ರು. ಅಲ್ಲಿಂದ ಮೆರಿಟ್ ಸ್ಕೂಲು ಮುಗಿಸ್ಕೊಂಡು ನಾವು M B B S merit seat ತೊಗೊಂಡು ಬಿಜಾಪುರಲ್ಲಿ ಕಂಪ್ಲೀಟ್ ಮಾಡಿದ್ವಿ. ಅದರ ನಂತರ ಟೂ ತೌಸಂಡಲ್ಲಿ ಕೆ ಎಮ್ ಸಿ ಹುಬ್ಳಿನಲ್ಲಿ ನಂದು ಡಿ ಜಿ ಒ ಕಂಪ್ಲೀಟ್ ಆಯಿತು. ಅದಾದಮೇಲೆ ಕೇರಳಕ್ಕೆ ಹೋಗಿ ನಾವು ಹೆಚ್ಚಿನ ಶಿಕ್ಷಣವನ್ನು ಕಲಿತು ಫೆಲೋಶಿಪ್ ಇನ್ ಇನ್ಫರ್ಟಿಲಿಟಿ ಅಂತೇಳಿ ಒಂದು ವರ್ಷ ಕೋರ್ಸ್ ಮುಗಿಸಿ ಹುಬ್ಳಿಗೆ ಬಂದ್ವಿ. ನಾವಿಲ್ಲಿ ಬಂದು ನಮ್ಮ ಸ್ವಂತ ಕ್ಲಿನಿಕ್ ಸ್ಟಾರ್ಟ್ ಮಾಡಿದ್ವಿ ಸಣ್ಣದಾಗಿ.
ಮೇಡಮ್, ಈಗಿಂದ ಸಾಕಷ್ಟು ಹೆಣ್ಮಕ್ಳು ತಮ್ಮ ದಿನನಿತ್ಯದ ಕೆಲಸದ ಮೂಲಕ ಇವನ್ನ ಮನೆ ಒಳಗಿರಲಿ, ಆಮೇಲೆ ಹೊರಗಡೆ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಸಾಕಷ್ಟು ಆರೋಗ್ಯದ ತೊಂದರೆಯಿಂದ ಸಾಕಷ್ಟು ಜನ ಈಗ ಆರೋಗ್ಯವತಿಯಲ್ಲಿ ಇರ್ತಾರೆ. ಅಂಥವ್ರಿಗೆ ನೀವು ಏನು ಹೇಳ ಬಯಸ್ತೀರಿ?
ಎಲ್ಲ ಹೆಣ್ಮಕ್ಳು yes, passion for education, passion for profession ಅಂತೇಳಿ ಮುಂದೆ ಹೋಗ್ತಾನೆ ಇದ್ದಾರೆ. ಅದು ಹಿಂದೆ ತಿರುಗಿ ನೋಡ್ತಾ ಇಲ್ಲ. ಅವ್ರ ಹಕ್ಕು ಪಡಿಬೇಕಂತೇಳಿ ಎಜುಕೇಷನಲ್ಲಿ ಮುಂದೆ ಹೋದರು, ಪ್ರೊಫೆಷನಲ್ ಮುಂದೆ ಹೋದರು. ಇವಾಗಿನ ಎಜುಕೇಷನ್ ಲಾಂಗ್ ಇದೆ ಇಂಡಿಯನಲ್ಲಿ. ಸೊ ಈ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಅಂದರೆ ಅವ್ರು ಕಲಿತಾನೇ ಇರ್ತಾರೆ ಲೈಫ್ ಲಾಂಗ್. ಆಮೇಲೆ ಪ್ರೊಫೆಷನ್ ಜಾಯ್ನ್ ಆಗಿದ್ಮೇಲೆ ತುಂಬ ಸ್ಟ್ರೆಸ್ಫುಲ್ ಲೈಫ್ ಇದೆ ಅವ್ರಿಗೆ. ವರ್ಕಿಂಗ್ ಅವರ್ಸ್ ಲಾಂಗ್ ಆಗಿದೆ. ಮನೆಗೆ ಬಂದು ಮನೆ ಕೆಲಸ ಮಾಡಬೇಕು, ಹೊರಗಡೆ ಹೊರಗಡೆ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ಅವ್ರು ತಮ್ಮ ಓನ್ ಆರೋಗ್ಯದ ಲಕ್ಷ್ಯ ಕಡಿಮೆ ಆಗ್ತಾಯಿದೆ, ಮಕ್ಕಳ ಮೇಲೆ ಕಾಳಜಿ ಕಡಿಮೆ ಆಗ್ತಾಯಿದೆ, ಹೆಲ್ದಿ ಫುಡ್ ತಿನ್ನೋದನ್ನ ಕಡಿಮೆ ಮಾಡಿದ್ದಾರೆ, ಜಂಕ್ ಫುಡಿಗೆ ಅಡಿಕ್ಟ್ ಆಗಿದ್ದಾರೆ. ಆಮೇಲೆ ಸ್ಕ್ರೀನ್ ಟೈಮ್ ಬಂತು, ಸೋಷಿಯಲ್ ಮೀಡ್ಯಾದಲ್ಲಿ ಹೆಚ್ಚಿಗೆ ಇನ್ವಾಲ್ವ್ ಆಗಿರೋದ್ರಿಂದ ಮಕ್ಕಳ ಕಡೆ ಗಮನ ಕಡಿಮೆ ಆಗಿದೆ. ಸೊ ಒಂದು ಮಹಿಳೆ ಎಲ್ಲ ಬ್ಯಾಲೆನ್ಸ್ ಲೈಫ್ನ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ಕರ್ತವ್ಯನ ಮರೆತು ಹೋಗ್ತಾ ಇದ್ದಾರೆ. So they have to understand where they are lagging behind ಅಂತೇಳಿ. ಎಜುಕೇಷನ್ ಕಂಪ್ಲೀಟ್ ಮಾಡಿದ ತಕ್ಷಣ ಮದುವೆ ಮಾಡ್ಕೊಳ್ಳೋದ್ರ ಕಡೆ ಲಕ್ಷ್ಯ ಕೊಡಬೇಕು. ಮದುವೆ ಆದ ತಕ್ಷಣ ಮಕ್ಕಳನ್ನು ಮಾಡ್ಕೊಳ್ಳೋದ್ರಲ್ಲಿ ಲಕ್ಷ್ಯ ಕೊಡಬೇಕು. Because ತುಂಬ ಡಿಲೇ ಮಾಡಿ ನಾವು ಸೆಟ್ಲ್ ಆಗಬೇಕು, ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು, ಪ್ರೆಗ್ನೆನ್ಸಿನ ಮುಂದೂಡ್ತಾ ಮುಂದೂಡ್ತಾ ನಲ್ವತ್ತು ವರ್ಷ ರೀಚ್ ಆಗ್ತಾ ಇದ್ದಾರೆ. ನಲ್ವತ್ತು ವರ್ಷ ಆದಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ ಅವ್ರ ಮಕ್ಕಳು ಮಾಡ್ಕೋಬೇಕು ಅಂಥೇಳಿ. ಅವ್ರು ನಮ್ಮ ಹಾಸ್ಪಿಟ್ಲಲ್ಲಿ ಬಂದು ನಮಗೆ ಇವಾಗ ಮಗು ಬೇಕು ಅಂತ ಕೇಳ್ತಾರೆ. ನಾವು ಸ್ಕ್ಯಾನ್ ಮಾಡಿ ನೋಡಿದರೆ ಅವ್ರ ಹತ್ರ ಎಗ್ಗೆ ಇರಲ್ಲ, ಆಲ್ಮೋಸ್ಟ್ ಖಾಲಿ ಆಗಿರುತ್ತೆ. ಸೊ ನಾವು ಡೋನರ್ ಊಸೈಟ್ ತಗೊಂಡು ಪ್ರೆಗ್ನೆನ್ಸಿ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಸೊ ಯಾರು ಹೆಣ್ಮಕ್ಳು ಪ್ರೊಫೆಷ್ನಲಿ ಮುಂದೆ ಹೋಗಬೇಕು ಅಂತ ಹೇಳ್ ಅಂದ್ಕೊಂಡಿರ್ತಾರೆ, ಅವ್ರು ಇಪ್ಪತ್ತೈದು ವಯ ವಯಸ್ಸಿನಲ್ಲಿ ನಮ್ಮ ಹತ್ರ ಬಂದು ಸಲಹೆ ಪಡಿಬೋದು. ಅವ್ರನ್ನ ಊಸೈಟ್ನ ನಾವು ತೆಗೆದು ಫ್ರೀಸ್ ಮಾಡಿ ಇಟ್ಟಿದ್ರೆ ಅವ್ರ ಮುಂದಿನ ದಿನಗಳಲ್ಲಿ ಅವ್ರದ್ದೇ ಎಗ್ ಉಪಯೋಗ ಮಾಡಿಕೊಂಡು ಪ್ರೆಗ್ನೆನ್ಸಿ ಆಗೋಕ್ಕೆ ಸಹಾಯ ಆಗುತ್ತೆ.
ಹಾಂ, ಆಯಿತು ಮೇಡಮ್. ಅವ್ರ ನಿತ್ಯದ ಜೀವನ ಯಾವ ಥರ ಇರಬೇಕು? ಬೆಳಿಗ್ಗೆಯಿಂದ ರಾತ್ರಿವರೆಗೆ ಅವ್ರು ಯಾವ ಥರ ತಮ್ಮ ಹೆಲ್ತ್ ಬಗ್ಗೆ ಯಾವ ಥರ ಕಾಪಾಡ್ಕೋಬೇಕು ಅವರು?
ಅವರು ಪ್ರತಿನಿತ್ಯ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಡಿವೈಡ್ ಮಾಡ್ಕೋಬೇಕು. ಕಂಪಲ್ಸರಿ ಆರಿಂದ ಎಂಟು ಗಂಟೆ ನಿದ್ದೆ ಮಾಡಲೇಬೇಕು. ಬೆಳಿಗ್ಗೆ ಬೇಗ ಎದ್ದು ಅವರು ವಾಕಿಂಗ್, ಎಕ್ಸಸೈಸ್, ಧ್ಯಾನ ಮುಗಿಸ್ಕೊಂಡು ಕರೆಕ್ಟ್ ಟೈಮ್ ಬ್ರೇಕ್ಫಾಸ್ಟ್ ಮಾಡಬೇಕು. ಮನೆ ಕೆಲಸ ಮುಗಿಸಿ ಆಫೀಸ್ಗೆ ಹೋಗಬೇಕು. ಅಲ್ಲಿ ತುಂಬ ಟೈಮ್ ವೇಸ್ಟ್ ಮಾಡದೆ ವಾಪಸ್ ಬಂದು ಮನೆ ಕೆಲಸ ಮಾಡಿ ಮತ್ತೆ ತಮ್ಮ ನ್ಯೂಟ್ರಿಷನ್ ಹೆಲ್ತ್ ಕಡೆ ಲಕ್ಷ್ಯ ಕೊಡಬೇಕು.
ಆಮೇಲೆ ಈಗಿನ ಹೆಣ್ಮಕ್ಳು ಈಗ ಮನೆಯಿಂದ ಹಿಡ್ಕೊಂಡು ಒಲೆ ಕೆಲಸ ಮಾಡ್ಕೋತ ಗಗನಯಾತ್ರಿ ತನಕ ಹೋಗಿದ್ದಾರೆ ಸಾಕಷ್ಟು ಜನ. ಸದ್ಯದ್ರೊಳಗೆ ಕೆಲವೊಂದು ಹೆಣ್ಮಕ್ಳು ಯುವತಿಯರು ಕೆಲವೊಂದು ಇದಕ್ಕೆ ಹಾಕ್ತಾರೆ. ಅಂಥ ಯುವತಿಯರಿಗೆ ಏನು ಹೇಳ ಬಯಸ್ತೀರಿ ಹೆಣ್ಣು ಮಕ್ಕಳಿಗೆ, ಆ ಥರ ಟೀನೇಜ್ ಹೆಣ್ಮಕ್ಳಿಗೆ?
ಇವಾಗ ಕೂಡು ಕುಟುಂಬ ಇಲ್ಲ, ನೋಡ್ಕೊಳ್ಳಿಕ್ಕೆ ದೊಡ್ಡಮ್ಮ ಅಜ್ಜಿ ಯಾರೂ ಮನೇಲಿರಲ್ಲ. ಅಪ್ಪ ಅಮ್ಮ ಎರಡು ಮಕ್ಕಳು ಮಾತ್ರ ಮನೇಲಿರ್ತಾರೆ. ಎರಡು ಅಪ್ಪ ಅಮ್ಮ ಪ್ರೊಫೆಷನ್ ಹೊರಗೆ ಹೋದ ತಕ್ಷಣ ಮಕ್ಳಿಗೆ ನೋಡ್ಕೊಳ್ಳಿಕ್ಕೆ ಯಾರೂ ಇರಲ್ಲ. ಇವನ್ ಅವ್ರಿಗೆ ಆರಾಮ ಇರ್ಲಾರ್ದವಾಗೂ ಮನೇಲಿ ಯಾರೂ ನೋಡ್ಕೊಳ್ಳೋಕ್ಕಿರಲ್ಲ, ಕೈ ತುತ್ತು ತಿನ್ಸಲು ಇರಲ್ಲ, ಲಾಲಿ ಹಾಡೋಕ್ಕಿರಲ್ಲ. ಹಾಗಾಗಿ ಅವರು ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗ್ತಾರೆ. ಆಮೇಲೆ ಕಾಲೇಜಲ್ಲಿ ಫ್ರೆಂಡ್ಸ್ ಏನು ಹೇಳ್ಕೊಡ್ತಾರೆ ಅದೇ ಸರಿ ಅಂದ್ಕೊಂಡು ಅವ್ರು ಹೋಗ್ಬಿಡ್ತಾರೆ. ಮನೆಯಲ್ಲಿ ಪ್ರೀತಿ ವಾತ್ಸಲ್ಯ ಕಮ್ಮಿ ಆದಾಗ ಹೊರಗಡೆ ಫ್ರೆಂಡ್ಸ್ ಜೊತೆ ಅಡಿಕ್ಷನ್ಗೆ ಒಳಗಾಗ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಫಿಸಿಕಲ್ ರಿಲೇಷನ್ಶಿಪ್ ಇಟ್ಕೋಬೇಕು ಇಟ್ಕೋಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಅವ್ರಿಗೆ ಫ್ರೀಡಮ್ ಬೇಕು, ಇಂಡಿಪೆಂಡೆನ್ಸ್ ಕೊಡಬೇಕು ಅಂತೇಳಿ ಪೇರೆಂಟ್ಸ್ ಆ ಕ್ಷೇತ್ರನ ಮರಿ ಮರೆತು ಬಿಟ್ಟಿರ್ತಾರೆ. ಸೊ ಇವಾಗ ಎಷ್ಟೊಂದು ಹೆಣ್ಮಕ್ಳು ಕಾಲೇಜ್ ಸ್ಟೂಡೆಂಟ್ಸು ನಮ್ಮ ಹತ್ರ ಬಂದು, ಮೇಡಮ್ ಬೈ ಚಾನ್ಸ್ ಪ್ರೆಗ್ನೆಂಟ್ ಆಗಿದೆ, ನಮಗೆ ಅಬಾರ್ಷನ್ ಟ್ಯಾಬ್ಲೆಟ್ಸ್ ಕೊಡ್ರಿ ಅಂತ ಕೇಳ್ತಾರೆ. ನಮಗೆ ತುಂಬ ಬೇಜಾರಾಗುತ್ತೆ, ಎಲ್ಲಿ ತಪ್ಪಿ ಹೋಗ್ತಾ ಇದೆ ನಮ್ಮ ಸಮಾಜ ಅಂಥೇಳಿ.
ಮೇಡಮ್, ಈಗ ನೀವು ಹೇಳಿದ್ರಿ ತಮ್ಮ ಹಾಸ್ಪಿಟಲ್ ಬಗ್ಗೆ. ತಮ್ಮ ಹಾಸ್ಪಿಟಲ್ದೊಳಗೆ ಏನೇನು ವ್ಯವಸ್ಥೆ ಇದೆ ಅಲ್ಲಿ? ತಮ್ಮ ಒಂದು ಮಲ್ಟಿ ಸೂಪರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಮಾಡಿದ್ದೀರಿ.
ನಾವು ಬೇಸಿಕ್ ಟೀನೇಜ್ ಎಜುಕೇಷನಿಂದ ಹಿಡಿದು ಅವರಿಗೆ ಮೆನ್ಸ್ಟ್ರಿಯಲ್ ಇರೆಗ್ಯುಲಾರಿಟಿ ಬಗ್ಗೆ ಆಗಿರ್ಬೋದು, ಪಿ ಸಿ ಒ ಡಿ ಆಗಿರ್ಬೋದು, ಅಥವಾ ಡಿಸ್ಮೆನೋರಿಯಾ ಅಂದರೆ ಮುಟ್ಟು ಬಂದವಾಗ ತುಂಬ ನೋವಿರುತ್ತೆ, ಕೆಲವೊಬ್ರಿಗೆ ತುಂಬ ರಕ್ತಸ್ರಾವ ಆಗುತ್ತೆ, ಅಂಥವ್ರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡ್ತೀವಿ, ಎಜುಕೇಷನ್ ಕೊಡ್ತೀವಿ. ಆಮೇಲೆ ಪ್ರೆಗ್ನೆಂಟ್ ಆಗದೇ ಇರೋರಿಗೆ ಇನ್ಫರ್ಟಿಲಿಟಿ, ಅವ್ರು ಬಂಜೆತನ ಇರ್ತಾರೆ. Most of the time cause will be simple stress, physical or mental stress. So ಅವ್ರಿಗೆ ನಾವು ಎಜುಕೇಟ್ ಮಾಡಬೇಕು.
okay
ಮೋಸ್ಟ್ ಆಫ್ the time ಸ್ಟ್ರೆಸ್ನ ಬಿಟ್ಟಿದ್ರೆ ಅವ್ರು ಪ್ರೆಗ್ನೆಂಟ್ ಆಗ್ತಾರೆ. ಸೊ ಸಿಂಪಲ್ ಗೈಡೆನ್ಸಿಂದ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟು ಸಿಸೇರಿಯನ್ ಫ್ಯಾಸಿಲಿಟಿ ಇದೆ, ನಾರ್ಮಲ್ ಡೆಲಿವರಿ ಫ್ಯಾಸಿಲಿಟಿ ಇದೆ. ಯಾರು ನಾರ್ಮಲ್ ಡೆಲಿವರಿಗೆ ಹೆದರ್ತಾರೆ ಅವರಿಗೆ ಪೇನ್ಲೆಸ್ ಡೆಲಿವರಿ ಅಂತೇಳಿ ಎಪಿಡ್ಯೂರಲ್ ಅನಲ್ಜೆಸಿಯಾ ಕೊಟ್ಟು ಡೆಲಿವರಿ ಮಾಡ್ತೀವಿ.
ಓಕೆ ತಮ್ಮ ವೈದ್ಯಕೀಯ ವೃತ್ತಿ ಯಾವಾಗಿನಿಂದ ಸ್ಟಾರ್ಟ್ ಮಾಡಿದ್ರಿ ಮೇಡಮ್? ಯಾಕೆ ನೀವು ವೈದ್ಯರ ಆಗಬೇಕಂತ ಬಯಸಿದ್ರಿ?
ಟೂ ತೌಸಂಡ್ ಫೋರಲ್ಲಿ ನಂದು ಪಿ ಜಿ ಮುಗೀತು.
ಹ್ಞೂ
ಅವತ್ತು ನಾವು ಅವತ್ತಿಂದ ಇವತ್ತು ನಮ್ಗೆ ಇಪ್ಪತ್ತು ವರ್ಷದಿಂದ ಈ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದೆ.
ಓಕೆ, ಈಗ ತಾವು ಬಂಜೆತನದ ಆಸ್ಪತ್ರೆ ತಾವು ನಡೆಸ್ತೀರಿ. ಬಂಜೆತನ ಅಂದರೆ ಯಾಕೆ ಬರುತ್ತೆ, ಏನು ಕಾರಣ ಅದಕ್ಕೆ ಬಂಜೆತನಕ್ಕೆ?
ಸಾಕಷ್ಟು ಕಾರಣ ಇದೆ. ಇಲ್ಲೂ ಕೂಡ ಸಮಾನತೆ ಬರುತ್ತೆ ಮ್ಯಾಟರ್.
ಹ್ಞೂ ಹ್ಞೂ
because ಒಂದು ಹೆಣ್ಮಗು ಪ್ರೆಗ್ನೆಂಟ್ ಆಗಿಲ್ಲ ಅಂದರೆ ಬರೀ ಹೆಣ್ಮಗಳಿಗೆ ಮಾತ್ರ ದೂಷಿಸೋದು ಅವಶ್ಯ ಇರಲ್ಲ.
ಹ್ಞೂ
ಈಕ್ವಲಿ ಹೆಣ್ಣು ಮತ್ತು ಗಂಡು ರೆಸ್ಪಾನ್ಸಿಬಲ್ ಇರ್ತಾರೆ.
ಹ್ಞೂ
Male infertility fifty percent of the time ಕಾರಣ ಆಗಿರುತ್ತೆ, female infertility fifty percent of the time ಕಾರಣ ಆಗಿರುತ್ತೆ.
okay.
ಇಬ್ಬರನ್ನೂ ಸೇರಿ ಇವ್ಯಾಲ್ಯೂಯೇಟ್ ಮಾಡಿ ಒಟ್ಟಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಪ್ರೆಗ್ನೆನ್ಸಿ ಈಸಿಯಾಗಿ ರಿಸಲ್ಟ್ ಆಗುತ್ತೆ.
ಆಮೇಲೆ ಈಗ ಸಹಜ ಹೆರಿಗೆಕ್ಕಿಂತ ಸಾಕಷ್ಟು ಸೀಸ್ರಿಯನ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಇದೆ ಮೇಡಮ್? ಯಾಕೆ ಅದನ್ನು ಸೀಸ್ರಿಯನ್ನ ಮಾಡಬೇಕಂತಾರೆ ಡಾಕ್ಟ್ರು?
ಒಂದು ರೀಸನ್ ಅಂದರೆ ಹೆಣ್ಮಕ್ಳು ಫಿಸಿಕಲ್ ಆ್ಯಕ್ಟಿವಿಟಿ ಕಮ್ಮಿ ಆಗ್ತಾ ಇದೆ. ಸೊ ಮೊದಲಿನ ಥರ ಮನೆಗೆಲಸ ಕಮ್ಮಿ ಆಗಿದ್ದಾವೆ. ಮೊದಲಿನ ಥರ ನೀರು ತರೋದು, ಕಟ್ಟಿಗೆ ಹೊತ್ಕೊಂಡು ಬರೋದು, ಒಲೆ ಊದೋದು, ಕೆಳಗೆ ಕೂತ್ಕೊಂಡು ಅಡುಗೆ ಮಾಡೋದು ಅಥವಾ ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋದು ಅದೆಲ್ಲ ಕಡಿಮೆ ಆಗೈತಿ. ಟೇಬಲ್ ಮೇಲೆ ಕೂತ್ಕೋತೀವಿ, ಕಮೋಡ್ ಯೂಸ್ ಮಾಡ್ತೀವಿ, ಫಿಸಿಕಲ್ ಆ್ಯಕ್ಟಿವಿಟಿ ಕಮ್ಮಿ ಆಗಿದೆ, ಒಬಿಸಿಟಿ ಜಾಸ್ತಿ ಆಗಿದೆ. ಅವ್ರಿಗೆಲ್ಲ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಪೆಲ್ವಿಕ್ ಮಸಲ್ಸ್ ಎಲ್ಲ ಸ್ಟಿಫ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನಾರ್ಮಲಾಗಿ ಡೆಲಿವರಿ ಸಿಂಪಲಾಗಿ ಆಗಲ್ಲ ಇವಾಗಿನ ಕಾಲಕ್ಕೆ. ಸೆಕೆಂಡ್ ರೀಸನ್ ಅಂದರೆ ಇವಾಗ ಮೆಡಿಕಲಿ ಅಡ್ವಾನ್ಸ್ಡ್ ಆಗಿದೆ. ನಾವು ಸ್ಕ್ಯಾನಲ್ಲಿ ನೋಡ್ಬೋದು, ಕೊರಳು ಸುತ್ತ ಹುರಿ ಸುತ್ತ ಹಾಕ್ಕೊಂಡಿರುತ್ತೆ ಎಷ್ಟೊಂದು ಸರ್ತಿ, ಅಥವಾ ನೀರು ಕಮ್ಮಿ ಆಗಿರುತ್ತೆ, ಬೇಬಿಗೆ ಆಕ್ಸಿಜನ್ ಸಪ್ಲೈ ಕಮ್ಮಿ ಆಗಿರುತ್ತೆ, ತಲೆ ಕೆಳಗಿರಲ್ಲ, ಕಾಲು ಕೆಳಗಡೆ ಇರ್ತವೆ. ಈ ಥರ ಕಂಡೀಷನ್ಸಲ್ಲಿ ನಾವು ಸಿಸೇರಿಯನ್ ಮಾಡಿದ್ರೆ ಮಗು ಸೇಫಾಗಿ ಹೊರಗೆ ಬರುತ್ತೆ. ಆದ್ದರಿಂದ ಸಿಸೇರಿಯನ್ ಹೆಚ್ಚಿಗೆ ಆಗ್ತಾ ಇದೆ.
ಈಗ ಕೆಲವೊಂದು ಹೆಣ್ಮಕ್ಳಿಗೆ ರಕ್ತ ಸ್ರಾವವಾಗಿ ಅಥವಾ ಬೇರೆ ಹಸು ನೀಗ್ತದ್ರೆ ಅದಕ್ಕೆ ಏನು ಮೂಲ ಕಾರಣ ಏನು ಆಗುತ್ತೆ ಮೇಡಮ್?
ಮಹಿಳೆಯರು ತಮ್ಮ ಆರೋಗ್ಯದ ಕಡೆ ಲಕ್ಷ್ಯ ಕಡಿಮೆ ಮಾಡ್ಕೊಂಡಿದ್ದಾರೆ. ನಾವು ಪ್ರೆಗ್ನೆನ್ಸಿನಲ್ಲಿ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡಬೇಕಂತ ಟ್ಯಾಬ್ಲೆಟ್ಸ್ ಕೊಟ್ಟರೆ ಅವ್ರು ತಿಳ್ಕೊತಾರೆ ಅದರಿಂದ ಸೈಡ್ ಇಫೆಕ್ಟ್ ಆಗುತ್ತೆ ಅಂಥೇಳಿ ಗೂಗಲ್ ಸ್ಟಡೀಸ್ ಮಾಡ್ತಾರೆ, ಟ್ಯಾಬ್ಲೆಟ್ಸ್ ತೊಗೋಬಾರ್ದು ಅಂತ ತಾವೇ ಡಿಸೈಡ್ ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ನ್ಯೂಟ್ರಿಷನ್ ಫುಡ್ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ ಮೊದಲಿಂದಾನು. ಡೆಲಿವರಿ ಟೈಮಲ್ಲಿ ಕೆಲವೊಮ್ಮೆ ಅಷ್ಟೇ ಬ್ಲೀಡಿಂಗ್ ಅವ್ರಿಗೆ ಮ್ಯಾಟರ್ ಆಗಿ ರಕ್ತಸ್ರಾವ ಜಾಸ್ತಿ ಆಗುತ್ತೆ. ನಾವು ಕರೆಕ್ಟ್ ಟೈಮಲ್ಲಿ ಐಡೆಂಟಿಫೈ ಮಾಡಿ ಕರೆಕ್ಟ್ ಟೈಮ್ ಇಂಜೆಕ್ಷನ್ಸ್ ಕೊಟ್ಟು ಬ್ಲೀಡಿಂಗ್ ಸ್ಟಾಪ್ ಮಾಡಿದರೆ ಅವರು ಸಾಯೋದನ್ನು ಬದುಕಿಸ್ಬೋದು.
ಈಗ ಕೆಲವೊಂದು ಹೆಣ್ಮಕ್ಳಿಗೆ ನಾವು ಅಲ್ಲಿ ಹೋಗ್ಬಾರ್ದಾಯ್ತು, ಇಲ್ಲಿ ಹೋಗ್ಬೇಕಾಗಿತ್ತು ಡಾಕ್ಟ್ರ್ ಕಡೆ, ಈ ಡಾಕ್ಟ್ರ್ ಯಾವ ಥರ ಆಯ್ಕೆ ಮಾಡ್ಕೋಬೇಕು, ಅವರು ಎಲ್ಲಿ ಹೋಗ್ಬೇಕಂತೇಳಿ?
ಇಲ್ಲಿ ಇಂಡಿಯನ್ ಸಿಸ್ಟಮಲ್ಲಿ ತುಂಬ ಕನ್ಫ್ಯೂಷನ್ಸ್ ಇದೆ. Most of the time doctors ಇರೋದೇ ಇಲ್ಲ, ಅವರು ಕ್ಲಿನಿಕ್ ಅಂತ ಬರ್ಕೊಂಡು ರನ್ ಮಾಡ್ತಾ ಇರ್ತಾರೆ, ಅವ್ರು ಆ್ಯಕ್ಚುಲಿ ಡಾಕ್ಟರ್ಸೇ ಇರಲ್ಲ. ಸೊ ನಮಗೆ ಗೊತ್ತಾಗಬೇಕು, ಅವ್ರು ಡಿಗ್ರಿ ಓದೋಕ್ಕೆ ಕಲಿಬೇಕು. ನಾವು ಎಜುಕೇಷನ್ ಅಂತೇಳಿ ನಾವು ಬೇರೆಯವ್ರ ಹತ್ರ ಎಲ್ಲಾದರೂ ತೋರಿಸ್ಕೊಳ್ಳೋದು ಅಥವಾ ಎಲ್ಲಿ ಫ್ಯಾಸಿಲಿಟಿ ಇರುತ್ತೆ ಅಂದರೆ scanning facility, blood test facility ಇರುತ್ತೆ ಅಲ್ಲಿ ತೋರಿಸ್ಕೋಬೇಕು. ಅದೇ ಡಾಕ್ಟರ್ ಸ್ಕ್ಯಾನ್ ಮಾಡಿ ಇವ್ಯಾಲ್ಯೂಯೇಟ್ ಮಾಡಿ ಅವ್ರಿಗೆ ತಿಳಿಸಿ ಹೇಳಬೇಕು. ಆಮೇಲೆ ಬ್ಲಡ್ ಟೆಸ್ಟ್ ಪ್ರತಿ ಸರ್ತಿ ಮಾಡಿಸಿ ಹಿಮೋಗ್ಲೋಬಿನ್ ಎಷ್ಟಿದೆ ಅಂತ ತಿಳ್ಕೊಬೇಕು. ಗೈನೆಕಲಾಜಿಸ್ಟ್ ಅಂತ ಒಂದು ಹೆಡ್ಡಿಂಗ್ ಇರುತ್ತೆ, ಅವ್ರ ಹತ್ರ ಮಾತ್ರ ತೋರಿಸ್ಕೊಂಡ್ರೆ ಅವ್ರ ಸೇಫ್ ಜರ್ನಿ ಆಗುತ್ತೆ.
ಆಮೇಲೆ ಈಗ ಪ್ರಣಾಳ ಶಿಶು ಶಿಶು ಅಂತಾರೆ, ಏ ಏನದು ಪ್ರಣಾಳ ಶಿಶು? ಯಾಕೆ ಅದನ್ನ ಇದು ಆಗುತ್ತೆ? ಗಂಡು ಮಕ್ಕಳೊಳಗೆ ಫಾಲ್ಟ್ ಇರುತ್ತೋ ಅಥವಾ ಹೆಣ್ಮಕ್ಳಿಗೆ ಇದು ಇರುತ್ತೋ?
ಪ್ರಣಾಳ ಶಿಶು ಅಂದರೆ ನಾವು ಕೃತಕ ಗರ್ಭಧಾರಣೆ ಅಂದರೆ ಮೋಸ್ಟ್ ಆಫ್ the time ಹೆಣ್ಮಕ್ಳು ಪ್ರೆಗ್ನೆನ್ಸಿನ ಲೇಟಾಗಿ ಪ್ಲ್ಯಾನ್ ಮಾಡಿದರೆ ಅಂಡಾಶ ಅಂಡಾಶಯದಲ್ಲಿ ಅಂಡಾಣು ಉತ್ಪತ್ತಿ ಕಮ್ಮಿ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ಮೇಲ್ ಫ್ಯಾಕ್ಟರ್ಸ್ ಅಂದರೆ ಅವ್ರು ಹೆಲ್ದಿ ಲೈಫ್ ಸ್ಟೈಲ್ ಇರಲ್ಲ, ಸ್ಟ್ರೆಸ್ ಜೊತೆಗೆ ಊಟ ಸರಿಯಾಗಿರಲ್ಲ, ನಿದ್ದೆ ಸರಿಯಾಗಿರಲ್ಲ. Most of the time husband wife ಕಾಂಟ್ಯಾಕ್ಟಲ್ಲೇ ಇರಲ್ಲ, ತಿಂಗಳಿಗೆ ಒಂದು ಸರ್ತಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ಬೇರೆ ಬೇರೆ ಊರಲ್ಲಿ ಪ್ರೊಫೆಷನ್ ಇರ್ತಾರೆ, ಆರಾಮಿಲ್ಲ ಅಥವಾ ಮನೆಗೆ ಗೆಸ್ಟ್ ಬಂದರು, ತುಂಬ ಸುಮಾರು ಕಾರಣಗಳಿಂದ ಗಂಡ ಹೆಂಡತಿ ಕೂಡ್ತಾನೆ ಇರಲ್ಲ.
ಹ್ಞೂ
ಹಾಗಾಗಿ ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗಿರುತ್ತೆ. ಪ್ರತಿದಿನ ಗಂಡ ಹೆಂಡತಿ ಕೂಡೋದ್ರಿಂದ ವೀರ್ಯಾಣು ಉತ್ಪತ್ತಿ ಫ್ರೆಶ್ ಆಗಿ ಬಿಡುಗಡೆ ಆಗೋದ್ರಿಂದ ಪ್ರೆಗ್ನೆನ್ಸಿ ಸುಲಭ ಆಗುತ್ತೆ. ಮೇಲ್ ಫ್ಯಾಕ್ಟರ್ ಅಂದರೆ ಅವ್ರ ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗುತ್ತೆ. ಮೂರನೇ ರೀಸನ್ ಅಂದರೆ ಟ್ಯೂಬ್ ಬ್ಲಾಕ್ ಆಗಿರುತ್ತೆ. ಅಲ್ಲಿ ಇಲ್ಲಿ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಆಗಿರೋದ್ರಿಂದ ಅದು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಫ್ಯಾಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗುತ್ತೆ. ಅವಾಗ ಏನು ಮಾಡಿದ್ರು ನ್ಯಾಚುರಲಿ ಪ್ರೆಗ್ನೆಂಟ್ ಆಗಲ್ಲ. ಒಂದು ಅಂಡಾಣು ಉತ್ಪತ್ತಿ ಕಡಿಮೆ ಆಗಿರುತ್ತೆ, ಎರಡನೇದು ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗಿರುತ್ತೆ, ಮೂರನೇದು ಫ್ಯಾಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿರುತ್ತೆ. ಇಂಥವ್ರಿಗೆ ನಾವು ಪ್ರಣಾಳ ಶಿಶುವಿಂದ I V F ಟ್ರೀಟ್ಮೆಂಟಿಂದ ಮಕ್ಕಳು ಆಗೋದಕ್ಕೆ ನಾವು ಸಹಾಯ ಮಾಡ್ಬೋದು.
ಓಕೆ ಮೇಡಮ್, ಈಗ ಗರ್ಭಿಣಿಯರು ತಮ್ಮ ಜೀವನ ಶೈಲಿಯನ್ನು ಯಾವ ಥರ ಮಾಡ್ಕೋಬೇಕು? ಅವರು ಈಗ ಸಾಕಷ್ಟು ತೊಂದರೆ ಅನುಭವಿಸ್ತಿರ್ತಾರೆ ಲಾಸ್ಟ್ ಮೂಮೆಂಟಿಗೆ.
ಫಸ್ಟ್ ಹೆಣ್ಮಕ್ಳು ಯಾವ ಏಜಲ್ಲಿ ಮದುವೆ ಆಗಬೇಕನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. By the age of twenty eight they have to get married. ತುಂಬ ಲೇಟ್ ಮಾಡಿದ್ರೆ ಆರೋಗ್ಯ ಪರಿಣಾಮ ಸರಿ ಇರಲ್ಲ. ಬೇಗ ಮದುವೆ ಆಗಬೇಕು, ಬೇಗ ಮಕ್ಕಳನ್ನು ಮಾಡ್ಕೋಬೇಕು. ಗರ್ಭ ಧರಿಸೋಕ್ಕಿಂತ ಮುಂಚೆ ಅವ್ರು ಮೆಂಟಲಿ ಪ್ರಿಪೇರ್ ಆಗಬೇಕು. ಒಂದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ಶುರು ಮಾಡಬೇಕು. ಪ್ರೆಗ್ನೆಂಟ್ ಆದ ತಕ್ಷಣ ಅವ್ರು ಹೆಲ್ದಿ ನ್ಯೂಟ್ರಿಷನ್ ಕಡೆ ಲಕ್ಷ್ಯ ಕೊಡಬೇಕು. ಜೊತೆಗೆ ಅವ್ರಿಗೆ ಹಸ್ಬೆಂಡ್ ಇಮೋಷ್ನಲ್ ಸಪೋರ್ಟ್ ತುಂಬ ಬೇಕಾಗುತ್ತೆ. ಪ್ರೊಫೆಷನ್ ಎಷ್ಟೇ ಇಂಪಾರ್ಟೆಂಟ್ ಇದ್ದರೂ ಕೆಲವೊಂದು ಸರ್ತಿ ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ. Because ಹೆಣ್ಣು ಮೂಲ ಉದ್ದೇಶನೇ ಸಹನೆ ಮತ್ತು ತಾಳ್ಮೆ, ತ್ಯಾಗ ಪ್ರತೀಕ ಅಂತ ಹೇಳ್ತೀವಿ. ಸೊ ನಾವು ಕೆಲವೊಂದು ಸರ್ತಿ ಪ್ರೊಫೆಷನ್ನ ಸ್ಯಾಕ್ರಿಫೈಸ್ ಮಾಡಿ ಪರ್ಸ್ನಲ್ ಲೈಫ್ ಕಡೆ ಲಕ್ಷ್ಯ ಕೊಡಬೇಕಾಗತ್ತೆ. ಒಂದು ಮಗು ಹುಟ್ಟೋಕ್ಕಿಂತ ಮುಂಚೆ ಅವ್ರಿಗೆ ಮುಂದೆ ಜೀವನ ಪೂರ್ತಿ ಮೆಟಬಾಲಿಕ್ ಡಿಸಾರ್ಡರ್ಸ್ ಬರಬೇ ಬರಬಾರ್ದು ಅಂತಂದರೆ ಮಗು ಗರ್ಭದಲ್ಲಿರುವಾಗಲೇ ಒಳ್ಳೆ ನ್ಯೂಟ್ರಿಷನ್ ಸಿಗಬೇಕು. ಅದಕ್ಕೋಸ್ಕರ ಇದು ಒಂದು ಸಲಹೆ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ಪ್ರೆಗ್ನೆಂಟ್ ಇರೋವಾಗ ಮತ್ತು ಡೆಲಿವರಿ ಆದಾಗ ಒಂದು ವರ್ಷವರೆಗೂ ಅವರು ಲೀವ್ ಹಾಕೋದು ಒಳ್ಳೆಯದು. ನ್ಯೂಟ್ರಿಷನ್ ಕಡೆ ಲಕ್ಷ್ಯ ಕೊಡಬೇಕು. ಮೆಂಟಲಿ ಆ್ಯಂಡ್ ಫಿಸಿಕಲಿ ಅವ್ರು ಕಾಮ್ ಆಗಿರಬೇಕಾಗಿರುತ್ತೆ. ಅವರು ನ್ಯೂಟ್ರಿಷನ್ಸ್ ಫುಡ್ ತೊಗೋಬೇಕು. ಡೆಲಿವರಿವರೆಗೂ ಕರೆಕ್ಟಾಗಿ ಒಳ್ಳೆ ಡಾಕ್ಟ್ರ್ ಕಡೆ ಆರೋಗ್ಯ ಸಲಹೆ ಪಡಿಬೇಕು. ಕೊನೆ ಮಿನಿಟಲ್ಲಿ ಡಾಕ್ಟರ್ಸ್ನ ಚೇಂಜ್ ಮಾಡೋದು ಅವಶ್ಯ ಇರಲ್ಲ. ಒಂದೇ ಕಡೆ ತೋರಿಸ್ಕೊಂಡು ಒಂದೇ ಕಡೆ ಡೆಲಿವರಿ ಮಾಡಿಕೊಂಡ್ರೆ ಔಟ್ಕಮ್ ಚೆನ್ನಾಗಿರುತ್ತೆ, ಸೇಫ್ ಡೆಲಿವರಿ ಆಗುತ್ತೆ.
ಆಮೇಲೆ ಈಗ ಆರು ತಿಂಗಳು ಅಥವಾ ಏಳು ತಿಂಗಳಿಗೆ ಮ ಹೆರಿಗೆ ಆಗ್ತಾ ಇರ್ತದೆ. ಇದಕ್ಕೆ ಕಾರಣ ಏನು ಮೇಡಮ್? ಎರಡು ತಿಂಗಳು ಮೂರು ತಿಂಗಳು ಮೊದಲೇ ಹೆರಿಗೆ ಆಗ್ತಾ ಇರ್ತದೆ.
ಪ್ರೀಟರ್ಮ್ ಡೆಲಿವರಿಗೆ ಹಲವಾರು ಕಾರಣ ಇರುತ್ತೆ. ಒಂದು cervical incompetence. Most of the time uterine shape ಸರಿ ಇರಲ್ಲ. ನಾವು ಸ್ಕ್ಯಾನಲ್ಲಿ ಮೊದಲೇ ಗೊತ್ತು ಮಾಡ್ಕೊಂಡಿದ್ವಿ ಅಂತಂದರೆ ನಾಲ್ಕು ತಿಂಗಳಲ್ಲಿ ನಾವು ಸರ್ವೈಕಲ್ ಸ್ಟಿಚ್ ಅಂತ ಹಾಕ್ತೀವಿ. ಅಂದರೆ ಸರ್ವಿಕ್ಸ್ ಆಲ್ಮೋಸ್ಟ್ ಲಾಕ್ ಮಾಡಿರ್ತೀವಿ, ಬೇಬಿ ಬೇಗ ಡೆಲಿವರಿ ಆಗಲ್ಲ. ಸೆಕೆಂಡ್ ರೀಸನ್ ಬಂದು ಇನ್ಫೆಕ್ಷನ್. ನಾವು ಕಾಳಜಿ ವಹಿಸಿಲ್ಲ ಅಂದರೆ ಸರ್ವೈಕಲ್ ಇನ್ಫೆಕ್ಷನ್ ಆಗುತ್ತೆ. ಅದು ಬ್ಯಾಕ್ಟೀರಿಯಾ ಒಳಗಡೆ ಸ್ಪ್ರೆಡ್ ಆದರೆ ಆಮ್ನಿಯೋಟಿಕ್ ಮೆಂಬ್ರೇನ್ ರಪ್ಚರ್ ಆಗಿ ಪೇನ್ ಸ್ಟಾರ್ಟ್ ಆಗುತ್ತೆ, ಪ್ರೀಟರ್ಮ್ ಡೆಲಿವರಿ ಆಗಿಬಿಡುತ್ತೆ.
ಮೂರನೇದು ಅಂದರೆ ಬಿ ಪಿ ಬರ್ಬೋದು, ಸಿವಿಯರ್ ಅನಿಮಿಯಾ ಬರ್ಬೋದು, ಮೆಡಿಕಲ್ ಡಿಸಾರ್ಡರ್ಸ್, ಡಯಾಬಿಟಿಸ್ ಸ್ಟಾರ್ಟ್ ಆಗ್ಬೋದು. ಕೆಲವೊಮ್ಮೆ ಮೆಡಿಕಲಿ ನಾವೇ ಡಿಸೈಡ್ ಮಾಡ್ತೀವಿ ಮಗುಗೆ ಆಕ್ಸಿಜನ್ ತಲುಪ್ತಾ ಇಲ್ಲ, ಸೊ ಡೆಲಿವರಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಅವಾಗ ನಾವೇ ಪ್ರೀಟರ್ಮ್ ಡೆಲಿವರಿನ ಅನಿವಾರ್ಯವಾಗಿ ಮಾಡಬೇಕಾಗುತ್ತೆ.
ಆಮೇಲೆ ಈಗ ಸಾಕಷ್ಟು ಹೆರಿಗೆ ಆಸ್ಪತ್ರೆಗಳಿದೆ ಇಲ್ಲಿ ಇಲ್ಲಿ ನಗರದಲ್ಲಿ, ಉತ್ತರ ಕನ್ನಡದಲ್ಲಿ. ತಮ್ಮ ಒಂದು ವೇದಿಕಾ ಹಾಸ್ಪಿಟ್ಲಲ್ಲಿ ಯಾವ ಥರ ಸ್ಪೆಷಾಲಿಟಿ ಇದೆ ಬಂದವರಿಗೆ, ಯಾಕೆ ನಿಮ್ಮಲ್ಲಿಗೆ ಬರಬೇಕು?
ಎಸ್, ಊರಲ್ಲಿ ಸುಮಾರು ಐವತ್ತರಿಂದ ನೂರು ಮ್ಯಾಟರ್ನಿಟಿ ಹಾಸ್ಪಿಟ್ಲ್ ಇರ್ಬೋದು. ನಮ್ಮ ಹಾಸ್ಪಿಟ್ಲಲ್ಲಿ ಹೆಂಗೆ ವಿಶೇಷತೆ ಇದೆ ಅಂದರೆ, ಮೋಸ್ಟ್ ಆಫ್ the time ಒಂದು ಕಡೆ ಮ್ಯಾಟರ್ನಿಟಿ ಹಾಸ್ಪಿಟ್ಲ್ ಇರುತ್ತೆ, ಇನ್ನೊಂದು ಕಡೆ ರೇಡಿಯಾಲಜಿ ಸ್ಕ್ಯಾನ್ ಸೆಂಟರ್ ಇರುತ್ತೆ, ಇನ್ನೊಂದು ಕಡೆ ಎನ್ ಐ ಸಿ ಇರುತ್ತೆ. ನಮ್ಮ ಹಾಸ್ಪಿಟ್ಲಲ್ಲಿ ನಾವೇ ಅಸೆಸ್ಮೆಂಟ್ ಮಾಡ್ತೀವಿ, ಮ್ಯಾಟರ್ನಿಟಿ ಚೆಕಪ್ ಮಾಡ್ತೀವಿ, ಪ್ರೆಗ್ನೆನ್ಸಿ ಚೆಕಪ್, ಆಮೇಲೆ ಸ್ಕ್ಯಾನ್ ಕೂಡ ನಾವೇ ಮಾಡ್ತೀವಿ. ಅದಕ್ಕೆ ಫೀಟಲ್ ಮೆಡಿಸಿನ್ ಸ್ಪೆಷಾಲಿಟಿ ಅಂತ ಹೇಳ್ತೀವಿ. ನಾವೇ ಸ್ಕ್ಯಾನ್ ಮಾಡೋದ್ರಿಂದ ಅದು ನಮಗೆ ಕನೆಕ್ಷನ್ ಇರುತ್ತೆ ಬೇಬಿ ಮತ್ತು ಮದರ್. ಸೊ ಸ್ಕ್ಯಾನ್ ಸೆಂಟ್ರಿಗೆ ಕಳಿಸಿದವಾಗ ರೇಡಿಯಾಲಜಿಸ್ಟಿಗೆ ಅದು ಕನೆಕ್ಷನ್ಸ್ ಇರಲ್ಲ, ಎಮೋಷ್ನಲ್ ಬಾಂಡ್ ಇರಲ್ಲ. ನಾವೇ ಸ್ಕ್ಯಾನ್ ಮಾಡಿ ನಾವೇ ಇವ್ಯಾಲ್ಯೂಯೇಟ್ ಮಾಡೋದ್ರಿಂದ ತುಂಬ ಕಮ್ಯುನಿಕೇಷನ್ ಗ್ಯಾಪ್ನ ನಾವು ಕವರ್ ಮಾಡ್ಬೋದು. ಆಮೇಲೆ ಡೆಲಿವರಿ ಟೈಮಲ್ಲಿ ನಾವೇ ಅಟೆಂಡ್ ಮಾಡ್ತೀವಿ, ನರ್ಸ್ ಅಥವಾ ಆಯಮ್ಮ ಅಟೆಂಡ್ ಆಗಲ್ಲ. ಹಾಗಾಗೋದ್ರಿಂದ ಸೇಫ್ ಡೆಲಿವರಿ ಮಾಡೋಕ್ಕೆ ಈಸಿ ಆಗುತ್ತೆ.
ತಮ್ಮ ಪ್ರತಿದಿನದ ದಿನಚರಿ ಯಾವ ಥರ ಇರುತ್ತೆ? ತಾವೊಂದು ಕುಟುಂಬದ ಒಂದು ಪಾರ್ಟಾಗಿ ನಿಮ್ಮ ಯಾವ ಥರ ಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನಿಮ್ಮದು ಪ್ರತಿದಿನದ ಯಾವ ಥರ?
ನಾವು ಬೆಳಿಗ್ಗೆ ಐದೂವರೆಯಿಂದ ಆರು ಗಂಟೆಗೆ ಏಳ್ತೀವಿ. ಒನ್ ಅವರ್ ಎಕ್ಸಸೈಸ್, ಯೋಗ, ಧ್ಯಾನ ಎಲ್ಲ ಮುಗಿಸ್ಕೋತೀವಿ. ನೆಕ್ಸ್ಟ್ ಒನ್ ಅವರ್ ಕುಕ್ಕಿಂಗ್ ಮಾಡ್ತೀವಿ, ಮಕ್ಕಳಿಗೆಲ್ಲ ಸ್ಕೂಲಿಗೆ ಟಿಫಿನ್ ಬಾಕ್ಸ್ ಕಟ್ಟಿ ಕಳಿಸ್ತೀವಿ. ನೆಕ್ಸ್ಟ್ ಒನ್ ಅವರ್ ನಾವು ಓದ್ತೀವಿ ಪ್ರತಿದಿನ. Because ನಾವು ಎಷ್ಟೇ ಕಲಿತ್ರೂ ನಮ್ಮ education is ongoing, so continued ಮೆಜ್ medical education ಅಂಥೇಳಿ ನಾವು ಓದ್ತೀವಿ. ಅದಾದ ನಂತರ ನಮ್ಮದು ಊಟ ತಿಂಡಿ ಮುಗಿಸಿ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ ಹತ್ತು ಹನ್ನೊಂದು ಗಂಟೆಗೆ. ಅಲ್ಲಿಂದ ದಿನಚರಿ ಸ್ಟಾರ್ಟ್ ಆಗುತ್ತೆ. ನಾವು ಬೇರೆಯವ್ರ ಆರೋಗ್ಯದ ಕೇರ್ ಮಾಡ್ತಾ ಮಾಡ್ತಾ ನಮ್ಮ ಆರೋಗ್ಯ ಕಡೆ ಲಕ್ಷ್ಯ ಕಡಿಮೆ ಮಾಡ್ಕೋಬಾರ್ದು ಅಂತ ಇದೊಂದು ಕಿವಿ ಮಾತು.
ಸ್ವಲ್ಪ ಮೇಡಮ್, ಇವತ್ತು ಮಹಿಳಾ ದಿನಾಚರಣೆ ಇರೋದ್ರಿಂದ ಮಹಿಳೆಯರಿಗೆ ತಮ್ಮ ಒಂದು ಏನು ಸಜೆಷನ್ ಕೊಡ್ತೀರಿ?
ನಾವು ಸುಮಾರು ಐವತ್ತು ವರ್ಷದಿಂದ ನೋಡ್ತಿದ್ವಿ, ಎಲ್ಲ ಬಿಲ್ಡಿಂಗ್ ಮೇಲೆ ಬರೆದಿತ್ತಿದ್ರು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿ. ಆವತ್ತಿನಿಂದ ಇವತ್ತುವರೆಗೂ ನೋಡ್ತಾ ಬಂದರೆ ಎಸ್, ಎಲ್ಲ ಮಹಿಳೆಯರು ಎಜುಕೇಟೆಡ್ ಆಗಿದ್ದಾರೆ, ಜಾಬ್ ಓರಿಯೆಂಟೆಡ್ ಆಗಿದ್ದಾರೆ. ಬಟ್ ಇವತ್ತು ನಾನು ಏನು ಹೇಳಿ ಬಯಸ್ತೀನಿ ಅಂದರೆ, ಆರೋಗ್ಯವಂತ ಮಹಿಳೆ, ಆರೋಗ್ಯವಂತ ಫ್ಯಾಮಿಲಿ, ಕುಟುಂಬ ಅಥವಾ ಸಮಾಜ. ಹೆಣ್ಣು ಆರೋಗ್ಯವಾಗಿದ್ದರೆ ಮಾತ್ರ ಫ್ಯಾಮಿಲಿ ಆರೋಗ್ಯವಂತವಾಗಿರೋಕ್ಕೆ ಸಾಧ್ಯ. ಅದ್ರ ಜೊತೆಗೆ ಸಮಾಜನೂ ಮುಂದು ಆರೋಗ್ಯವಂತವಾಗಿ ಮಾಡೋಕ್ಕೆ ಸಾಧ್ಯ ಆಗಿರುತ್ತೆ. ಇವಾಗ ಹೆಣ್ಮ ಹೆಣ್ಮಕ್ಳು ಪ್ರೊಫೆಷನಲ್ಲಿ ಬ್ಯುಸಿ ಆಗಿರೋದ್ರಿಂದ ಬ್ರೆಸ್ಟ್ ಫೀಡಿಂಗ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ಶುರು ಆಗುತ್ತೆ ಬಾಲ್ಯ. ಮಕ್ಕಳಿಗೆ ಸರಿ ಆಗಲ್ಲ, ಪೌಷ್ಟಿಕಾಂಶ ಸರಿಯಾಗಿ ಸಿಕ್ಕಲ್ಲ, ಅವ್ರ ಬಾಲ್ಯವನ್ನು ಒಂದು ಸೈಕಲಾಜಿಕಲಿ ಸ್ಟೇಬಿಲಿಟಿ ಆಗಿ ಬೆಳೆಯೋಕ್ಕಾಗಲ್ಲ.
ಈವನ್ ಟೀನೇಜಲ್ಲಿ ಅವ್ರಿಗೆ ಬೇಕಾಗಿರುವಂಥ ಇಮೋಷ್ನಲ್ ಸಪೋರ್ಟ್ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಹೆಣ್ಮಕ್ಳು ತಮ್ಮ ಪ್ರೊಫೆಷನ್ ಜೊತೆಗೆ ಆರೋಗ್ಯವನ್ನು ನೋಡ್ಕೊಳ್ಳೋದ್ರ ಜೊತೆಗೆ ಮಕ್ಕಳ ಮತ್ತು ಗಂಡನ ಆರೋಗ್ಯವನ್ನು ಸರಿಯಾಗಿ ನೋಡ್ಕೋಬೇಕು. ಜೊತೆಗೆ ಮ ಎಲ್ಲ ಮಹಿಳೆಯರು ತಮ್ಮ ಆಸ್ಪತ್ರೆಗೆ ಬ ನಮ್ಮ ಆಸ್ಪತ್ರೆಗೆ ಬರೋವಾಗ ನಾವು ಅವ್ರಿಗೆ ತಿಳಿಸಿ ಹೇಳ್ತೀನಿ, ಬೇಗ ಮದುವೆ ಆಗಿ ಬೇಗ ಮಕ್ಕಳು ಮಾಡ್ಕೊಳ್ಳಿ, ಎಲ್ಲನೂ ಬ್ಯಾಲೆನ್ಸ್ ಆಗಿ ತಗೊಂಡು ಹೋಗುವಂಥ ಶಕ್ತಿ ಸಿಗಲಿ ಅಂತೇಳಿ ನಾನು ಹೇಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಡಾಕ್ಟರ್ ಸುಮಂಗಲಾ ಮೇಡಮ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ತಾವು ಯಾವತ್ತೂ ನಮ್ಮ ಯೂನಿವರ್ಸಲ್ ಡಿಜಿಟಲ್ ನ್ಯೂಸನ್ನು ಫಾಲೋ ಮಾಡಿರಿ ಮತ್ತು ಲೈಕ್ ಮಾಡಿರಿ. ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು.
ಧನ್ಯವಾದಗಳು.